Cooperative societies D C C ಬ್ಯಾಂಕಿಂದ ಆಗ್ತಾ ಇರೋ ಕರಪ್ಷನ್ ಬಗ್ಗೆ ಈಗಾಗಲೇ ನೀವು ಮಾಧ್ಯಮದವರು ಭಾಳಷ್ಟು ಸುದ್ದಿಗಳು ಮಾಡಿದ್ದೀರ. ಹಾಂ, ಸಿ ಮೊನ್ನೆ ನಮ್ಮ ಒಬ್ಬರು ಮಿತ್ರರು ಒಂದು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಎಫ್ ಐ ಆರ್ ಮೂರು ನಾಲ್ಕು ಎಫ್ ಐ ಆರ್ ಏನೋ ಮಾಡಿಸ್ತಾರೆ, ಬೇರೆ ಬೇರೆ ಸ್ಟೇಷನ್ಸಲ್ಲಿ ಮಾಡಿಸಿದಾಗ ಎಫ್ ಐ ಆರ್ ಆಗಿದೆ. ಬಟ್ಟು ಅದಕ್ಕೆ ಸ್ಟೇನು ಸಿಕ್ಕಿದೆ ಹೈಕೋರ್ಟಿಂದ. ಗೊತ್ತಾಯಿತು ನನಗೆ ಹೈಕೋರ್ಟಿಂದ ಸ್ಟೇನು ಸಿಕ್ಕಿದೆ ಎಫ್ ಐ ಆರ್ಗೆ ಅಂತ. ಬಟ್ ನಾನು ಹೇಳೋದೇನೆಂದರೆ, ಈ ಎಸ್ ಎಚ್ ಜಿ ಸಂಘಗಳು ಮಾಡಿದಾಗ ಕೆಲವೊಂದು ಸೊಸೈಟೀಸು ಟೌನಲ್ಲೇ ಇದೆ ಕೆಲವೊಂದು, ಹೀಗೆ ಸೆಲ್ಫ್ ಹೆಲ್ಪಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು ಈ ಲೇಡೀಸ್ದು ಸಂಘಗಳು ಮಾಡಿದ್ರಲ್ಲ. ಈಗ ಒಂದು ಒಂದು ಸೊಸೈಟಿದು ಉದಾಹರಣೆ ಕೊಡ್ತೀನಿ. ಒಂದು ಸೊಸೈಟಿಯಲ್ಲಿ ಏಳ್ನೂರು ಎಸ್ ಎಚ್ ಜಿಸ್ ಆಗಿದೆ ಫಾರ್ ಎಕ್ಸಾಂಪಲ್. ಎಷ್ಟು? ಏಳ್ನೂರು ಅಂದರೆ ಏಳ್ನೂರು ಇಂಟು ಟೆನ್ ಅಂದರೆ ಏಳು ಸಾವಿರ ಹೆಂಗಸ್ರದ್ದು K V I C documents, K Y C documents ಅಂತಾರಲ್ಲ, ಆಧಾರ್ card, PAN card, ration card ಅವೆಲ್ಲ ಸಬ್ಮಿಟ್ ಮಾಡಿದ್ದಾರೆ. ಓಕೆನಾ? ಇದನ್ನು ಈಗ ಅವ್ರ ಹತ್ರ ಆಲ್ರೆಡಿ ಇರ್ತದೆ ಫೋಟೋಸ್ what ever. ಇದನ್ನು ಇವರೇ ಎರಡೆರಡು ಮೂರು ಮೂರು ಒಂದೊಂದು ಇದರಲ್ಲಿ ಎತ್ಕೊಂಡು ಇವರೇ ಒಂದು ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ. ಅದು ಏನೋ ಸೈನ್ಗಳಾಕಿ ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡಿ ಆರ್ಡರ್ ಕಾಪಿ ಕಳಿಸ್ತಾರೆ. ಯಾರಿಗೆ? ಕೋಲಾರ್ಗೆ. ಇಲ್ಲಿಂದ ಚಿಂತಾಮಣಿ ಬ್ಯಾಂಕಿಂದ ಕೋಲಾರ್ಗೆ ಹೋಗುತ್ತೆ. ಇದು ಇಷ್ಟು ಇಷ್ಟು ಸಂಘಗಳು ನಾವು ಇದು ಮಾಡಿದ್ದೀವಿ, ಇದಕ್ಕೆ ಅಮೌಂಟ್ ರಿಲೀಸ್ ಮಾಡಿ ಅಂತ. ಓಕೆನಾ? ಅದರಲ್ಲಿ ಏನು ಮಾಡ್ತಾರೆ ಗೊತ್ತಾ? ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೊಸೈಟಿ ಇದೆ, ಏಯ್ಟಿ ನೈನ್ದು ಒಂದು ಆರ್ಡರ್ ಕಾಪಿ ಇದೆ, ಏಯ್ಟಿ ನೈನು ಸಂಘಗಳು ಅದರಲ್ಲಿ ಏಯ್ಟಿ ನೈನಲ್ಲಿ ಅರವತ್ತು ಚಿಲ್ಲರೆ ಫೇಕು, ಮಿಕ್ಕಿದ್ದು ಜಿನೆ ಮಿಕ್ಸು. ಈ ಮಿಕ್ಸು ಈ ಫೇಕು ಇದು ಕಂಡುಹಿಡಿಬೇಕು. ಇಲ್ಲಾಂದರೆ ನಾವು ಏನಂದರೆ ಆರ್ಡರ್ ಕಾಪಿ ಜಿನೇನ್ ಇದೆಯಲ್ಲ ಕೆಲವೊಂದು ಅಂತಾರೆ ಅವರು. ರ್ಯಾಂಡಮ್ ಆಗಿ ತೋರಿಸಿದಾಗ ಜಿನೇನೇ ತೋರಿಸ್ತಾರೆ. ಇದರಲ್ಲಿ ಫೇಕ್ ಯಾವುದು ಅಂತ ಕಂಡುಹಿಡಿಬೇಕು. ಅದು ನಾವು ನಾನು ನನ್ನ ಪ್ರಯತ್ನ ಏನಿದೆ, ಲಾಸ್ಟ್ ಟೈಮ್ ಅವರು ಬೇರೆ ನನ್ನ ಪ್ರಯತ್ನ ಅದು ಕಂಡುಹಿಡಿದಿದ್ದೀನಿ ಇದರಲ್ಲಿ ಫೇಕ್ ಯಾವುದಿದೆ ಅಂತ. ನಾನು ಚಿಂತಾಮಣಿ ಮ್ಯಾನೇಜರ್ಗೆ, ಡಿ ಸಿ ಸಿ ಮ್ಯಾನೇಜರ್ಗೆ ಇದ್ರಿಗೆ ಸಂಬಂಧಪಟ್ಟ ಯಾವ ಅಕೌಂಟ್ಗೆ ದುಡ್ಡು ಹೋಗಿದೆ ಆ ಅಕೌಂಟ್ ಸ್ಟೇಟ್ಮೆಂಟು ಕೊಡಿ ಅಂತ ನಾನು ಅರ್ಜಿ ಹಾಕಿದ್ದೀನಿ. ಕೊಡ್ತೀರಂತ ಹೇಳಿದ್ದಾರೆ. ಅದು ಕೊಟ್ಟಿದ ತಕ್ಷಣ ಇದು ಇದನ್ನೇನಂತಾರೆ ಗೊತ್ತಾ? ಲೋನ್ ಬೆನಿಫಿಷರಿ ಯಾರು ನಿಮಗೆ ಗೊತ್ತಿಲ್ಲ, ನಿಮ್ಮ ಹೆಸರು ಲೋನ್ ಹೋಗ್ತಿದೆ, ನಿಮ್ಮ ಮನೆಯಲ್ಲೇ ಇದ್ದೀರಾ. ಈಗ ಯಾರೋ ಒಂದು ಸುಜಾತನೋ ಪದ್ಮಾವತಿನೋ ಕಲ್ಯಾಣ್ ನೀನೋ ಏನೋ ಮಂಜುಳಾನೋ ದೀಪಿಕಾನೋ ಒಂದು ಹೆಸರು ಇರ್ತದೆ, ಕರೆಕ್ಟಾ? ನೀವು ಮನೇಲಿ ಇರ್ತೀರಿ, ನಿಮ್ಮ ಹೆಸರು ಲೋನ್ ನಡೀತದೆ, ನಿಮ್ಗೆ ಗೊತ್ತಿಲ್ಲ. ಅದು ದುಡ್ಡು ಇವರು ಕಟ್ತಾ ಇಲ್ಲ. ಯಾವಾಗಿಂದ ಸ್ಟಾರ್ಟ್ ಆಯಿತು ಇದು ಅಂದರೆ, ಎಲೆಕ್ಷನ್ ಮುಂಚೆ ಕುಮಾರಸ್ವಾಮಿಯವರು ಚಿಂತಾಮಣಿಗೆ ಬಂದಾಗ ನಾನು ಸಿ ಎಮ್ ಆದರೆ ಎಸ್ ಎಚ್ ಜಿ ಲೋನು ಮಾಫಿ ಮಾಡ್ತೀನಿ ಅಂತ ಹೇಳಿದ್ರು.
ಆವಾಗ ಇಲ್ಲಿ ಒಬ್ಬ ಮ್ಯಾನೇಜರ್ ಇದ್ದ ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ. ಸರ್, ನಾನು ಹೇಳ್ತೀನಿ, ಇದು ಈತನ ಮೇಲೆ ಈಗ ನಾಗರಾಜ್ ಅಂತ ಐದು ಎಫ್ ಐ ಆರ್ ಆಗಿದೆ. ಎಷ್ಟು? ಐದು ಎಫ್ ಐ ಆರ್. ಎಲ್ಲ ಎಫ್ ಐ ಆರ್ ಅಲ್ಲೂ Nagaraj common person. D C C ಬ್ಯಾಂಕಲ್ಲಿ ಯಾವುದೇ ಹಗರಣ ಆಗಲಿ ನಾಗರಾಜ್ ಕಾಮನ್. ಅವನು ಯಾರೋ ಸೂಪರ್ವೈಸರು ಸಂತೋಷ ಏನೋ ಯಾರೋ ಅವನು ಕಾಮನ್ ಪರ್ಸನ್. ಇವರೆಲ್ಲ ಸೇರಿ ಆ ಬ್ಯಾಂಕ್ನ ಹಾಳು ಮಾಡಿಬಿಟ್ರು. ಸರ್, ಅಫಿಷಿಯಲ್ಸ್ಗೆ ಗೊತ್ತು ಈ ಹಣ ನಾವು ಕರೆಕ್ಟ್ ಎಸ್ ಎ ಜಿಗೆ ವರ್ಗಾವಣೆ ಮಾಡ್ತಾ ಇದೀವಾ ಇಲ್ಲ ನಕಲಿ ಅಕೌಂಟ್ಗೆ ವರ್ಗಾವಣೆ ಮಾಡ್ತಿದ್ವಿ ಎಲ್ಲ ಗೊತ್ತು. ಯಾವಾಗ ನಕಲಿ ಅಕೌಂಟ್ಗೆ ವರ್ಣ ವರ್ಗಾವಣೆ ಆಗುತ್ತೆ ದುಡ್ಡು, it is called ಇಂಗ್ಲೀಷಲ್ಲಿ ಸಿಫಿನಿಂಗ್ ಆಫ್ ಫಂಡ್ಸ್ ಅಂತಾರೆ ಅದನ್ನು. Siphoning of funds is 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 sort of crime. ನೋಡಿ, ಸಿಫಿನಿಂಗ್ ಆಫ್ ಫಂಡ್ಸ್ ಮಾಡಿದ ತಕ್ಷಣ ಅದನ್ನು ನೆಕ್ಸ್ಟು ಇವ್ರು ಮಾಡೋದೇ laundering of money. Money laundering ಅಂತಾರಲ್ಲ, ನೀವು ಇ ಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮಾಡ್ತಾವಲ್ಲ ಕೇಸಸ್ಸು, ಇದಕ್ಕೆ ರೆಸ್ಪೆಕ್ಟಿವ್ ಇದು ಸಿಫಿನಿಂಗ್ ಆಫ್ ಫಂಡ್ಸ್. ನಿಮ್ಮ ಅಕೌಂಟ್ಗೆ ದಾಖಲೆ ಟ್ರಾನ್ಸ್ಫರ್ ಮಾಡಿಕೊಂಡು ಯಾರ್ದು ದುಡ್ಡು ಎಲ್ಲಮ್ಮ ಜಾತ್ರೆ ಅಂತಾರಲ್ಲ, ಇದನ್ನ ಇವರು ಇದನ್ನ ಲೀಗಲ್ ಹತ್ರ ಒಂದು ಮುಖವಾಡ ಕೊಡಕ್ಕೆ ಹೋಗ್ತಾರೆ. ಆ ಲೀಗಲ್ ಮುಖವಾಡ ಕೊಡಕ್ಕೆ ಹೋಗೋದನ್ನ ಲಾಂಡ್ರಿಂಗ್ ಆಫ್ ಮನಿ ಅಂತಾರೆ, ಓಕೆನಾ? So this is a fit and suitable case for Enforcement Directorate. ಇದು ಲೋಕಲ್ ಪೊಲೀಸು ಅವ್ರದ್ದೇ. ನಾನು ಹೇಳ್ತೀನಿ, ಲಾಸ್ಟ್ ಟೈಮು ಇದೇ ನಾಗರಾಜ್ ಮೇಲೆ ಎರಡು ಕೋಟಿ ಮೂವತ್ತು ಎಂಟು ಲಕ್ಷದ್ದು ಇಪ್ಪತ್ತ್ಮೂರು ಲಕ್ಷದ್ದು ಮಿಸ್ಅಪ್ರಾಪ್ರಿಯೇಟ್ ಮಾಡಿದ್ದಾರೆ ಅಂತ ನಾನು ಎಮ್ ಡಿಗೆ ನಾನು ಪತ್ರ ಬರೆದಿದ್ದೀನಿ. ಎಮ್ ಡಿ ಮೇಡಮು ಯಾರು ಶೀಲಾ ಅಂತ, ಈ present M D Kolar D C C bank M D madam show cause notice ಕೊಟ್ಟಿದ್ರು ಆತನಿಗೆ, ಅಪ್ಪ ನೀನು ಹಣ ದುರ್ಬಳಕೆ ಮಾಡಿದ್ಯಾ, ಕರೆಕ್ಟಾ ಸರ್? ಆ ಶೋಕಾಸ್ ನೋಟಿಸ್ಗೆ ಆತ ಮ್ಯಾನೇಜರ್ ರಿಪ್ಲೈ ಕೊಟ್ಟಿದ್ದಾನೆ. ರಿಪ್ಲೈಲಿ ಹೇಳ್ತಾನೆ, ನಲ್ವತ್ತು ದಿನ ಕಾಲಾವಕಾಶ ಕೊಡಿ, ನಿಮ್ಮ ದುಡ್ಡೆಲ್ಲ ಕಟ್ಬಿಡ್ತೀನಿ, ನಾನು ತಿಂದಿರೋದು ನಿಜ ಅಂತಾನೆ. ಆ ಪತ್ರ ಸಮೇತ ನಾನು ಕೊಟ್ಟಿದ್ದೀನಿ ಮೇಡಮ್ಗೆ. ಆಗ ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಒಬ್ಬ ಮ್ಯಾನೇಜರು ದುಡ್ಡು ತಿಂದಿದ್ದಾನೆ ಅಂತ ನಿಮ್ಗೆ ವಿಚಾರ ಗೊತ್ತಾಯ್ತು, ನೀವು ಎಫ್ I R ಮಾಡಿಸ್ಬೇಕಿಲ್ಲ, ನೀವು ಮಾಡಬೇಕಿತ್ತಲ್ಲ, ಮಾಡಲಿಲ್ಲ. ನೀವು ಎಫ್ I R ಮಾಡಲಿಲ್ಲ, ಆಯಿತು, ನೀವು ಮಾಡಲಿಲ್ಲ, ನೀವು ಮಾಡಿ ಮಾಡಿ ಅಂತ ನಾನು ಎರಡು ಪತ್ರ ಬರೆದಿದ್ದೀನಿ ನಿಮಗೆ, ಕನ್ಫೆಷನ್ ಲೆಟರ್ ಹಾಕಿ, ಆಗಲೂ ನೀವು ಮಾಡಲಿಲ್ಲ. ನಾನು ಆವಾಗ ಏನು ಮಾಡಿದೆ, ಇವರು ಶಾಮೀಲಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಲೋಕಾಯುಕ್ತಗೆ ಬರೆದೆ. ಲೋಕಾಯುಕ್ತ ವಿಚಾರ ಬಿಡಿ, ಅದು ಹೇಳ್ತಾರಲ್ಲ ಲೇಮ್ ಡಕ್ ಅಂತಾರೆ ಇಂಗ್ಲೀಷಲ್ಲಿ. ಸರ್, ಜೂನಲ್ಲಿ ಹಾಕಿರೋದು, ಇನ್ನೂ ಸ್ಕ್ರೂಟ್ನಿಯಲ್ಲೇ ಇದೆ ನನ್ನ ಅಪ್ಲಿಕೇಶನ್. ಹಾಂ, ಇಟ್ಸ್ ಹೇಳ್ತಾ ಇದ್ದೀನಲ್ಲ, ಲೋಕಾಯುಕ್ತ ಈಗ ಇಂಡಿಪೆಂಡೆಂಟ್ ಬಾಡಿ ನೀವು ಅನ್ಕೊಂತ ಇರ್ಬೋದು, it's A lame duck. ಅಲ್ಲಿ ಎಲ್ಲ ವೇಕೆನ್ಸೀಸು ಮ್ಯಾಕ್ಸಿಮಮ್ ಫುಲ್ಫಿಲ್ ಆಗಿದೆ, ಎಲ್ಲ ಉಪ ಲೋಕಾಯುಕ್ತನೂ ಫುಲ್ ಆಗಿದ್ದಾರೆ, ಲೋಕಾಯುಕ್ತ ಅವರು ಇದ್ದಾರೆ. ಬಟ್ಟು ಪ್ರೋಸೆಸ್ಸು ಭಾಳ ಸ್ಲೋ ಆಗೋಗಿದೆ ಎಲ್ಲಿ ಲೋಕಾಯುಕ್ತ. ಈಗ ಆ ವಿಚಾರ ನಾನು ಮಾಡಿದ ತಕ್ಷಣ ಅದೇ ಒಂದು ನ್ಯೂಸ್ ಪೇಪರಲ್ಲಿ ಕೋಲಾರಲ್ಲಿ ಬರ್ತದೆ, ಇದೇ ಶೀಲಾ ಎಮ್ ಡಿ ಮೇಡಮ್ ಖಾತೆಗೆ ಆರ್ ಟಿ ಜಿ ಎಸ್ ಮಾಡಿಸ್ಕೊಂಡಿದ್ದಾರೆ ಐದು ಲಕ್ಷ ರೂಪಾಯಿ ಈ ವಿಚಾರದಲ್ಲಿ ಅಂತ, ಲಂಚನ ಆರ್ ಟಿ ಜಿ ಎಸ್ ಮೂಲಕ ಮೂಲ ಪಡೆದಿದ್ದಾರೆ ಅಂತ ಒಂದು ನ್ಯೂಸ್ ಪೇಪರಲ್ಲಿ ಒಂದು ಅಕೌಂಟ್ ನಂಬರ್ ಸಮೇತ ಒಂದು ಸ್ಟೇಟ್ಮೆಂಟ್ ಬರ್ತದೆ. ಆ ಯಾರು ಕಾಪಾಡೋಕ್ಕೆ? ಈತ ನಾಗರಾಜ್ ಕಾಪಾಡೋಕ್ಕೆ. ಆಯಿತು, ಮೊನ್ನೆ ಯಾರೋ ಪೊಲೀಸ್ ಸ್ಟೇಷನಲ್ಲಿ ಎಫ್ ಆರ್ ಎಸ್ ಕೊಟ್ರಲ್ಲ, ನೀವು ಎಮ್ ಡಿ, ಅವ್ರು ಯಾರು ಕೂತಿದ್ದಾನಲ್ಲಿ ಸಲೀಂ ಅಹಮದ್ ಅಂತೆ, ಅವ್ರು ಯಾರು ಸಿ ಇ ಒ, ಅದೇ I mean administrator.
ಗೊತ್ತಿಲ್ವಾ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಏನೇನು ಹಗರಣ ನಡೀತಿದೆ? ಯಾರೋ ಒಬ್ಬ ಪಬ್ಲಿಕ್ ಬಂದು ನಿಮ್ಗೆ ಎಚ್ಚರಿಕೆ ಮಾಡೋರ್ಗೂ ನಿಮ್ಗೆ ಎಚ್ಚರಿಕೆ ಆಗಲ್ವಾ? ಅವರೇ ಹೋಗಿ ಎಫ್ I R ಮಾಡಬೇಕಾ? ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಕಳ್ತನ ಆಗಿರೋ ಬಗ್ಗೆ ನಿಮಗೆ ನಾವು ಎಚ್ಚರ ತರಿಸಿದ್ರು ನೀವು ಹೋಗಿ ಎಫ್ I R ಮಾಡೋಕ್ಕೆ ನಿಮ್ಮ ತಾಕತ್ತಿಲ್ವಾ? ನಿಮ್ಮ ಬೆಂಗಳೂರು ಹೆಡ್ ಆಫೀಸ್ ಅವರು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಿದಾರಲ್ಲ ಕರಪ್ಷನಲ್ಲಿ, ಯಾರ್ಯಾರು ಹಂಚ್ಕೊಂತಿದ್ದ ದುಡ್ಡು? ಈಗ ಒಂದು ಟೌನಲ್ಲಿ ಯಾವುದೋ ಒಂದು ಸೊಸೈಟಿ ಇದೆ, ಹೇಳ್ತಾ ಇದ್ದೀನಲ್ಲ, ಅರವತ್ತು ಚಿಲ್ಲರೆ ಎಸ್ ಎಚ್ ಜಿ ಗ್ರೂಪ್ಸು, ಹತ್ರ ಹತ್ರ ಮೂರು ಕೋಟಿ ಚಿಲ್ಲರೆ ದುಡ್ಡು ಯಾರ ಅಕೌಂಟ್ಗೆ ಹೋಗಿದೆ ಈ ದುಡ್ಡು? ಇಲ್ಲಿರೋ ಮ್ಯಾನೇಜರ್ ಗೊತ್ತಿಲ್ವಾ? ಚಿಂತಾಮಣಿಯಲ್ಲಿರೋ ಮ್ಯಾನೇಜರ್ ಯಾರ ಅಕೌಂಟ್ ದುಡ್ಡು ಹೋಗಿದೆ ಅಂತ ನಾವು ಹೇಳ್ತಾ ಇದೀವಲ್ಲ, ಅದು ನೋಡಯ್ಯ ತೆಗೆದು ನೋಡು. ದುರುಪಯೋಗ ಆಗಿದ್ರೆ ಏನು ಮಾಡಬೇಕು? ಕಂಪ್ಲೇಂಟ್ ಕೊಡ್ಬೇಕು ತಾನೇ ನೀವೇ? ಯಾರಾದರೂ ಬಂದು ಕಂಪ್ಲೇಂಟ್ ಕೊಡ್ತಾರಾ ಇಲಾಖೆಯವರು? ಪಬ್ಲಿಕ್ಕೇ ಇವ್ರ ಮೇಲೆ ಎಫ್ ಆರ್ ಮಾಡಿಸ್ಬೇಕಾ? ನೀವು ಹೋಗಿ ಸ್ಟೇಗಳು ತೊಗೊಂಬರೋದು, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನೀವು ವ್ಯವಹಾರ ಮಾಡೋದು. ಅಲ್ಲಿ ಅಲ್ಲಿ ಕೋಲಾರಲ್ಲಿ ಒಬ್ಬನಿದ್ದಾನೆ ಕಲೀಮುಲ್ಲಾ, ಬಾಲಾಜಿ, ಈಗ ಮೊನ್ನೆ ಆಗಿರೋ ಎಫ್ ಆರ್ ಇವ್ರ ಹೆಸರುಗಳೆಲ್ಲ ಇದೆ, ಇವ್ ನಮ್ಮ ಪ್ರತಾಪ್ ಮಾಡಿಸಿರೋ ಎಫ್ ಆರಲ್ಲಿ ಕಲೀಮುಲ್ಲಾ, ಬಾಲಾಜಿ, ಆ ಲಾಸ್ಟು ಮಂಜುಳಾ ಅಂತ ಎಮ್ ಡಿ ಇದ್ದರು. ನೀವೆಲ್ಲ ಈ ಬೋಗಸ್ಸು ಸಂಘಗಳಿಗೆ ಸೈನ್ ಹಾಕಿರೋದು, ಇದು ಈ ಆರ್ಡರ್ ಕಾಪೀಸ್ಗೆಲ್ಲ ನೀವೆಲ್ಲ ಸೈನ್ ಹಾಕಿರೋದು, ನಿಮ್ಗೆ ಗೊತ್ತಿಲ್ಲ ಇದು ಬೋಗಸ್ ಅಂತ. ಆಯಿತು, ಇವಾಗ ಇದಾರಲ್ಲ ಎಮ್ ಡಿ ಶೀಲಾ, ಹಾಂ ಫೋನ್ ತೆಗಿಯಲ್ಲ ಸರ್, ನೀವಾಗಿ ನೀವು ಮಾಡಲ್ಲ. ಜನ ಏನಾದರೂ ಹೇಳಿದ್ರೆ ಹಿಂಗಿದೆ ಅಂತ ಎವಿಡೆನ್ಸ್ ತೊಗೊಂಡೋದ್ರೆ ಆವಾಗಲೂ ನೀವು ಮಾಡಲ್ಲ. ಏನು ಒತ್ತಡ ಇದೆ ನಿಮಗೆ? ಯಾಕೆ ನೀವು ಮಾಡಲ್ಲ? ಏನು ದುಡ್ಡು ಆಸೆನಾ? ಹಾಂ, ದುಡ್ಡು ದುಡ್ಡು ಆಸೆ ಅಷ್ಟೇ ತಾನೇ. ನೀವು ಇವತ್ತಿಗೂ ಐದು ಲಕ್ಷ ಆರ್ ಟಿ ಜಿ ಎಸ್ ತೊಗೊಂಡಿದ್ದೀರಲ್ಲ, ಅದ್ರ ಬಗ್ಗೆ ಏನಾದರೂ ನೀವು ಉತ್ತರ ಹೇಳಿದ್ದೀರಾ? ನೀವೇನು ಆಕಾಶದಿಂದ ಬಂದಿದ್ದೀರಾ? Aren't you public servant? Public servant ತಾನೇ ನೀವು? ಏನಿದೆ ನಿಮಗೆ ಕಾನ್ಸ್ಟಿಟ್ಯೂಷನಲ್ಲಿ ಡೆಫಿನೇಷನು? ನಿಮ್ಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಏನು ಡೆಫಿನೇಷನ್ ಇದೆ? ಕರ್ನಾಟಕ ಲೋಕಾಯುಕ್ತ ಆ್ಯಕ್ಟಲ್ಲಿ ಡೆಫಿನೇಷನ್ ಇದೆ. You are servant, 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 again you are public servant. ನೀವು ಎಷ್ಟು ಹಿಡಿದ್ರು you are public servant. ನೀವೇನು ಆಕಾಶದಿಂದ ಬಂದು ಏಲಿಯನ್ ಅಲ್ಲ, ನೀವು ರಾಜರಲ್ಲ, ಇದು ರಾಜ್ ರಾಜತನ ಇಲ್ಲಿ ನಡೀತಲ್ಲ. It's democracy, everyone has the right to question you. We will question you hundred times, thousand times, you have to answer. ಆ ಒಂದು ಉತ್ತರ ಕೊಡಲ್ಲ, ಒಂದು ಒಂದು ಎಫ್ ಆರ್ ಈ ಇಲಾಖೆಯವರು. ಇದು ಭಾಳ ನಾಚಿಕೆಗೇಡು ಸಂಗತಿ ಇದು. ಡಿ ಸಿ ಸಿ ಬ್ಯಾಂಕು ಇಲ್ಲಿಂದ ಹಿಡಿದು ಕೋಲಾರವರೆಗೂ ಅವ್ರ ಉದ್ದೇಶ ತಿಳಿದು ಒಂದು ಎಫ್ ಆರ್ ಅವರಾಗ ಅವ್ರು ಮಾಡಿಸಿಲ್ಲ. ಪಬ್ಲಿಕ್ಕೇ ಬರಬೇಕಾ? ಪಬ್ಲಿಕ್ಕಿಗೆ ಬಂದರೆ ನೀವು ದಬ್ಬಾ ದಬ್ಬಾಳಿಕೆ ಮಾಡ್ತೀರ ಪಬ್ಲಿಕ್ ಮೇಲೆ. ಆ ನಾಗರಾಜ್, ನೀವು ನೋಟ್ ಮಾಡಿ, ಈ ನಾಗರಾಜ್ಗೆ ಮಾಹಿತಿ ಇಲ್ದಿರ ಈ ಯಾವ ಲೋನ್ಸ್ ಆಗಿಲ್ಲ. ಮ್ಯಾನೇಜರೇ ಫಂಡ್ಸ್ ಎಲ್ಲ ಡೈವರ್ಟ್ ಮಾಡಿರೋದು ಮ್ಯಾನೇಜರ್ ಹಂಡ್ರೆಡ್ ಪರ್ಸೆಂಟ್. ಅವ್ನಿಗೆ ಗೊತ್ತಿಲ್ದಿರ ಮ್ಯಾನೇಜರ್, ನಿಮ್ಗೆ ಗೊತ್ತಾಗುತ್ತಲ್ರಿ ಯಾರ ಅಕೌಂಟಿಗೆ ಏನು ಕಳಿಸ್ತಾ ಇದೀವಿ ಅಂತ. ಹಾಂ, ಅವನು ಖುದ್ದು ಎರಡು ಕೋಟಿ ತಿನ್ಬಿಟ್ಟಿದ್ದ, ಅದು ನೀವು ಮುಚ್ಚಕ್ಕೆ ಹೋಗ್ತೀರಾ? ಅಲ್ಲಿ ಬರಲಿ, ಲೋಕಾಯುಕ್ತಲ್ಲಿ ಲೇಟ್ ಆಗ್ತಾಯಿದೆ, ಪ್ರಕ್ರಿಯೆ ಮುಂದೆ ನಡೀತದೆ, ಆವಾಗ ನೀವು ಉತ್ತರ ಕೊಡಬೇಕು. ಶೀಲಾ ಮೇಡಮ್ ಅವರೇ, ಐದು ಲಕ್ಷ ಆರ್ ಟಿ ಜಿ ಎಸ್ ಯಾವ ವಿಚಾರದಲ್ಲಿ ಬಂದಿದೆ ಅದು ನೀವು ಲೋಕಾಯುಕ್ತಕ್ಕೆ ಲೆಕ್ಕ ಕೊಡಬೇಕು, ಸಂದರ್ಭ ಬರ್ತದೆ. ಅಲ್ಲಿ ನಾನು ಫೇಕ್ ಯಾವುದು ಅಂತ ನಾನು ರೆಕಗ್ನೈಸ್ ಮಾಡಿಸ್ಕೊಂಡಿದ್ದೀನಿ.
ಅದು ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ, ಭಾಳ ಇನ್ನರ್ ಇನ್ಫಾರ್ಮೇಷನ್ ತೊಗೊಂಡ್ರೆ ಗೊತ್ತಾಗುತ್ತೆ. ರೆಕಗ್ನೈಸ್ ಮಾಡಿದಾಗ ಅರವತ್ತು ಚಿಲ್ಲರೆ ಯಾವುದೋ ಫೇಕ್ ಇದೆ ಅಂತ ಗೊತ್ತಾಗುತ್ತೆ. ಅದು- ಅದು ಮೂರು ಕೋಟಿವರೆಗೂ ಲೆಕ್ಕ ಬರ್ತದೆ. ಒಂದು ಎಸ್ ಎಚ್ ಜಿಗೆ ಐದು ಲಕ್ಷ ಅಲ್ವಾ? ಆ ಲೆಕ್ಕ ಹಾಕೊಂಡ್ರೆ ಅದು ಮೂರು ಮೂರು ಕೋಟಿ ಚಿಲ್ಲರೆ ಬರ್ತದೆ. ನಾನು ಇದ್ರದ್ದು ಫಾಲ್ಟ್ ಶೀಟ್ ಕೇಳಿದ್ದೀನಿ. ಯಾರಿಗೆ? ಮ್ಯಾನೇಜರ್, ಚಿಂತಾಮಣಿ ಮ್ಯಾನೇಜರ್ಗೆ. ನಾನು ಆರ್ ಟಿ ಐನೂ ಹಾಕಿದ್ದೀನಿ. ಕೊಡಲೇಬೇಕು ಅದು. ಆರ್ ಟಿ ಐಲಿ ಬ್ಯಾಂಕವರು ಅದು ದಾಖಲೆ ಕೊಡಲೇಬೇಕು. ನಾನು ಆರ್ ಟಿ ಐ ಹಾಕಿ ಆಲ್ರೆಡಿ ಹದಿನೈದು ಇಪ್ಪತ್ತು ದಿನ ಆಗಿದೆ. ಇದು ಸಿಕ್ಕಿದ ತಕ್ಷಣ ಖಂಡಿತವಾಗೂ ಈ ಲೋಕಲ್ ಪೊಲೀಸವ್ರು ಏನು ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ. It's a clear case of siphoning of funds and laundering of money. It amounts to Prevention of Money Laundering Act. ಇದ್ರ ತಕ್ಕದಲ್ಲೇ ಇವ್ರ ಮೇಲೆ ಇ ಡಿಯಲ್ಲೇ ಇವರು ಇವ್ರ ಮೇಲೆ ಕಂಪ್ಲೇಂಟ್ ಆಗಬೇಕಿರೋದು ಹಂಡ್ರೆಡ್ ಪರ್ಸೆಂಟ್. ಆಗ ಫಾಲ್ಟ್ ಸ್ಟೇಟ್ಮೆಂಟ್ ಸಿಕ್ಕಿದ ತಕ್ಷಣ ನಾವು ಇ ಡಿ ಸಂಪರ್ಕದಲ್ಲಿ ನಾನು ಹೋಗ್ತೀನಿ. ಇ ಡಿ ಕೇಸ್ ಮಾಡೋದು ನನಗೇನು ಹೊಸದಲ್ಲ. I am the only person in Chintamani. ಮೊದಲು ಇ ಡಿ ಕೇಸಸ್ ಎಲ್ಲ ನಾನು ಯಾವುದಾದ್ರೂ ಆಗಿದೆ ಅಂದರೆ ಚಿಂತಾಮಣಿಲಿ ಬಹುಶಃ ನಾನು ಭಾಳಷ್ಟು ಮಾಡಿದ್ದೀನಿ. I am very familiar with the department and the law. Prevention of Money Laundering ಆ್ಯಕ್ಟಲ್ಲಿ ನೋಡಿ, ಈಗ ಆ ದುಡ್ಡನ್ನ ಇವರು ಇವರು ಏನೋ ಪ್ರಾಪರ್ಟೀಸು ಇಲ್ಲ ಏನೋ ಮಾಡ್ತಾರಲ್ಲ, that is called proceed of crime ಅಂತಾರೆ. ಈಗ ಆ- ಆ ಯಾವುದೋ ದುಡ್ಡು, ಇಲ್ಲಿಗಲ್ ದುಡ್ಡನ್ನ ಇವ್ರು ಲೀಗಾಲಿಟಿ ಮಾಡಿ ಏನೋ ದಂಧೆಗೆ ಇಳಿತಾರಲ್ಲ, that is called proceed of crime ಅಂತಾರೆ ಅದನ್ನು. ಇದು ಪ್ರಿ ಇದು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟಲ್ಲಿ proceed of crime is is an offence by itself. ಅರ್ಥ ಆಗ್ತಿದೆಯಾ? ನೀವು ಲೀಗಲ್ ಮಾಡಕ್ಕೆ ಹೋಗೋದು ಜನರ ದುಡ್ಡು ಕದ್ದಾಕಿ. ಸೊ ಪ್ರೊಸೀಡ್ ಆಫ್ ಕ್ರೈಮ್ ಇಲ್ಲಿ ಮೂರು ಆಗಿದೆ. ಸಿಫನಿಂಗ್ ಆಫ್ ಫಂಡ್ಸ್ ಆಗಿದೆ, ಲಾಂಡ್ರಿಂಗ್ ಆಫ್ ಮನಿ ಆಗಿದೆ, ಪ್ರೊಸೀಡ್ ಆಫ್ ಕ್ರೈಮ್ ಕ್ರೈಮ್ ಆಗಿದೆ. ಸೊ ಮೂರು ತತ್ವದಲ್ಲಿ it's a fit case for Enforcement Directorate and we will approach it.